ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತೆಯ ವಿಲಾಪ, ರಾಮಲಕ್ಷ್ಮಣರು ಜೀವಿಸಿರುವರೆಂದು ತ್ರಿಜಟೆಯು ಸೀತೆಯನ್ನು ಸಂತೈಸುತ್ತಾ ಅಶೋಕವನಕ್ಕೆ ಪುನಃ ಕರೆತಂದುದು ಎಂಬ ನಲವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಭರ್ತಾರಂ ನಿಹತಂ ದೃಷ್ಟ್ವಾ ಲಕ್ಷ್ಮಣಂಚ ಮಹಾಬಲಂ ವಿಲಲಾಪ ಭೃಶಂ ಸೀತಾ ಕರುಣಂ ಶೋಕಕರ್ಷಿತ. ತನ್ನ ಪತಿಯು ಮತ್ತು ಮಹಾಬಲನಾದ ಲಕ್ಷ್ಮಣನು ಹತರಾಗಿ ಬಿದ್ದಿರುವುದನ್ನು ಕಂಡು ಶೋಕಪೀಡಿತಳಾದ ಸೀತಾದೇವಿಯು ಕರುಣಾಜನಕವಾದ ರೀತಿಯಲ್ಲಿ ಬಹಳವಾಗಿ ರೋದನ ಮಾಡತೊಡಗಿದಳು. ಊಚುರ್ಲಕ್ಷ್ಮಣಿನೋ ಯೇ ಮಾಂ ಪುತ್ರಿಣ್ಯ ವಿಧವೇತಿ ಚ ತೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋ ನೃತವಾ ಅನೃತವಾದಿನಃ. ಸಾಮುದ್ರಿಕ ಲಕ್ಷಣಗಳನ್ನು ತಿಳಿದ ವಿದ್ವಾಂಸರು ನನ್ನನ್ನು ಪುತ್ರವತಿ ಎಂದು ದೀರ್ಘ ಸುಮಂಗಲಿ ಎಂದು ಹೇಳಿದ್ದರು. ಶ್ರೀರಾಮನು ಹತನಾಗಿದ್ದರೆ ಅಂತಹ ಶಾಸ್ತ್ರಜ್ಞರೆಲ್ಲರೂ ಅನೃತವಾದಿಗಳೇ ಆಗುವರು. ಯಜ್ವನೋ ಮಹಿಷೀಂ ಯೇಮಾ ಮೂಚುಃ ಪತ್ನೀಂಚ ಸತ್ರಿಣಃ ತೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋ ಅನೃತವಾದಿನಃ. ವಿದ್ವಾಂಸರು ನನ್ನನ್ನು ಯಜ್ಞಶೀಲನ ಮತ್ತು ಸತ್ರಗಳನ್ನು ಮಾಡುವ ರಾಜಾಧಿರಾಜನ ಪತ್ನಿಯೆಂದು ಹೇಳಿದ್ದರು. ಶ್ರೀರಾಮನು ಹತನಾಗಿದ್ದರೆ ಅಂತಹ ವಿದ್ವಾಂಸರೆಲ್ಲರೂ ಅನೃತವಾದಿಗಳೇ ಸರಿ. ವೀರ ಪಾರ್ಥಿವ ಪತ್ನಿ ತ್ವಂ ಯೇ ಧನ್ ವೀರ ಪಾರ್ಥಿವ ಪತ್ನಿ ತ್ವಂ ಯೇ ಧನ್ಯೇತಿ ಚ ಮಾಂ ವಿದುಹು ತೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋ ಅನೃತವಾದಿನಃ. ಲಕ್ಷ್ಮಣ ಲಕ್ಷಣ ಶಾಸ್ತ್ರಜ್ಞರು ನನ್ನಲ್ಲಿರುವ ಲಕ್ಷಣಗಳನ್ನು ನೋಡಿ ನನ್ನನ್ನು ವೀರನಾದ ಪಾರ್ಥಿವನ ಪತ್ನಿಯೆಂದು ಧನ್ಯಳೆಂದು ಹೇಳಿದ್ದರು. ಶ್ರೀರಾಮನು ಹತನಾಗಿದ್ದರೆ ಅಂತಹ ವಿದ್ವಾಂಸರು ಸುಳ್ಳು ಹೇಳಿದವರೇ ಆಗುವರು. ಊಚು ಸಂಶ್ರವಣೆ ಯೇ ಮಾಂ ದ್ವಿಜಾ ಕಾರ್ತಾಂತಿಕಾ ಶುಭಾಂ ತೇದ್ಯ ಸರ್ವೇ ಹತೇ ರಾಮೇ ಜ್ಞಾನಿನೋ ಅನೃತವಾದಿನಃ. ಜ್ಯೋತಿಷ ಶಾಸ್ತ್ರದ ಸಿದ್ಧಾಂತಗಳನ್ನು ತಿಳಿದಿದ್ದ ಬ್ರಾಹ್ಮಣರು ನನ್ನೆದುರಿನಲ್ಲಿಯೇ ನನ್ನನ್ನು ದೀರ್ಘ ಸುಮಂಗಲಿ ಎಂದು ಹೇಳಿದ್ದರು. ಶ್ರೀರಾಮನು ಹತನಾಗಿದ್ದರೆ ಜ್ಞಾನಿಗಳೆನಿಸಿಕೊಂಡಿರುವ ಆ ಬ್ರಾಹ್ಮಣರೆಲ್ಲರೂ ಅಸತ್ಯವಾದಿಗಳೇ ಆಗುವರು. ಇಮಾನಿ ಖಲು ಪದ್ಮಾನಿ ಪಾದಯೋರ್ಯೈ ಕುಲಸ್ತ್ರಿಯ ಅಧಿರಾಜ್ಯೇ ವಿಷಿಕ್ತೆ ಅಧಿ ಅಧಿರಾಜ್ಯೇ ವಿಷಿಚ್ಯಂತೆ ನರೇಂದ್ರೈ ಪತಿಭಿಃ ಸಹ. ಕಮಲದ ಚಿಹ್ನೆಗಳು ಕಾಲುಗಳಲ್ಲಿದ್ದರೆ ಅಂತಹ ಕುಲಸ್ತ್ರೀಯರನ್ನು ನರೇಂದ್ರರಾದ ಪತಿಗಳೊಡನೆ ಸಾಮ್ರಾಜ್ಞಿಯ ಪದವಿಯಲ್ಲಿ ಕುಳ್ಳಿರಿಸಿ ಸಾಮಂತರಾಜರು ಅಭಿಷೇಕ ಮಾಡುತ್ತಾರೆ. ಅಂತಹ ಕಮಲದ ಚಿಹ್ನೆಗಳು ನನ್ನ ಕಾಲುಗಳಲ್ಲಿ ಈಗಲೂ ಸ್ಪಷ್ಟವಾಗಿ ಕಾಣುತ್ತಿವೆ. ವೈಧವ್ಯಂಯಾಂತಿ ಯೈನಾರ್ಯೋ ವೈಧವ್ಯಂಯಾಂತಿ ಯೈರ್ನಾರ್ಯೋ ಲಕ್ಷ್ಮಣೈರ್ಭಾಗ್ಯ ದುರ್ಲಭಾಹ ಲಕ್ಷಣೈರ್ಭಾಗ್ಯ ದುರ್ಲಭಾಹ ನಾತ್ಮನಸ್ಥಾನಿ ಪಶ್ಯಾಮಿ ಪಶ್ಯಂತಿ ಹತಲಕ್ಷಣ.
ಯಾವ ಲಕ್ಷಣಗಳಿಂದ ಸೌಭಾಗ್ಯವೂ ಲಭಿಸುವುದಿಲ್ಲವೋ ಮತ್ತು ಸ್ತ್ರೀಯರಿಗೆ ವೈಧವ್ಯವೂ ಉಂಟಾಗುವುದೋ ಅಂತಹ ಅಶುಭ ಚಿಹ್ನೆಗಳೊಂದು ನನ್ನ ಶರೀರದಲ್ಲಿ ಕಂಡುಬರುತ್ತಿಲ್ಲ. ಆದರೆ ನನ್ನಲ್ಲಿರುವ ಶುಭ ಲಕ್ಷಣಗಳೆಲ್ಲವೂ ನಿಷ್ಫಲಗಳೇ ಆಗಿವೆ. ಶುಭ ಲಕ್ಷಣಗಳು ಇದ್ದು ಇಲ್ಲದಂತೆಯೇ ಆಗಿವೆ. ಸತ್ಯನಾಮಾನಿ ಪದ್ಮಾನಿ ಸ್ತ್ರೀಣಾ ಮುಕ್ತಾನಿ ಲಕ್ಷಣೈಹಿ ತಾನ್ಯದ್ಯ ನಿಹತೆ ರಾಮೇ ವಿತಥಾನಿ ಭವಂತಿ ಮೇ. ಸ್ತ್ರೀಯರಿಗೆ ಕೈಕಾಲುಗಳಲ್ಲಿ ಕಮಲದ ಚಿಹ್ನೆಗಳಿದ್ದರೆ ಅವು ಅಮೋಘ ಫಲದಾಯಕಗಳೆಂದು ಸಾಮುದ್ರಿಕ ಶಾಸ್ತ್ರವನ್ನು ತಿಳಿದ ವಿದ್ವಾಂಸರು ಹೇಳುತ್ತಾರೆ. ಶ್ರೀರಾಮನೇನಾದರೂ ಹತನಾಗಿರುವುದಾದರೆ ಈ ಚಿಹ್ನೆಗಳು ನನ್ನ ವಿಷಯದಲ್ಲಿ ನಿಷ್ಪ್ರಯೋಜಕಗಳೇ ಆಗುತ್ತವೆ. ಕೇಶ ಸೂಕ್ಷ್ಮ ಸಮಾನೀಲ ಭ್ರುವವು ಚಾಸಂಗತೆ ಮಮ ವೃತ್ತೇ ಚಾರೋಮಶೆ ವೃತ್ತೇ ಚಾರೋಮಶೆ ಜಂಗೆ ದಂತಶ್ಚ ವಿರಲ ಮಮ. ನನ್ನ ತಲೆಗೂದಲು ಮೃದುವಾಗಿದೆ, ಸಮವಾಗಿದೆ, ಕಪ್ಪಾಗಿದೆ. ನನ್ನ ಹುಬ್ಬುಗಳು ಒಂದಕ್ಕೊಂದು ಸೇರಿಕೊಂಡಿಲ್ಲ. ನನ್ನ ಮೊಣಕಾಲುಗಳು ದುಂಡಾಗಿಯೂ ಕೂದಲುಗಳಿಲ್ಲದೆಯೂ ಇವೆ. ನನ್ನ ಹಲ್ಲುಗಳ ಮಧ್ಯೆ ಸಂದಿಲ್ಲದೆ ಒತ್ತಾಗಿ ಸೇರಿಕೊಂಡಿವೆ. ಶಂಖೆ ನೇತ್ರೆ ಕರೌ ಪಾದೌ ಗುಲ್ಫಾ ಊರು ಸಮೌಚಿತೌ ಅನುರ್ವ ಅನುವೃತ್ತ ನಖಾ ಸ್ನಿಗ್ಧ ಸಮಾಶ್ಚಾಂಗುಲಯೋ ಮಮ. ಕಣ್ಣುಗಳ ಸಮೀಪದಲ್ಲಿರುವ ಎರಡು ಕಡೆಯ ಲಲಾಟ ಪ್ರದೇಶಗಳು, ಎರಡು ಕಣ್ಣುಗಳು, ಎರಡು ಕೈಗಳು, ಎರಡು ಪಾದಗಳು, ಕಾಲುಗಳ ಹರಡುಗಳು, ತೊಡೆಗಳು ನ್ಯೂನಾತಿರೇಕಗಳಿಲ್ಲದೆ ಸಮವಾಗಿವೆ, ವಿಶಾಲವಾಗಿವೆ ಮತ್ತು ಪುಷ್ಟವಾಗಿವೆ. ಎರಡು ಕೈಗಳಲ್ಲಿರುವ ಬೆರಳುಗಳು ಮೃದುವಾಗಿಯೂ ಸಮವಾಗಿಯೂ ಇವೆ. ಬೆರಳುಗಳಲ್ಲಿರುವ ಉಗುರುಗಳು ದುಂಡಾಗಿಯೂ ನುಣುಪಾಗಿಯೂ ಇವೆ. ಸ್ತನೌ ಚ ವಿರಲೌ ಪೀನೌ ಮಾಮೇ ಮಮೇಮೌ ಮಗ್ನಚೂಚುಕೌ ಮಗ್ನ ಚೋತ್ಸಂಘನೀ ನಾಭಿ ಪಾರ್ಶ್ವೋರಸ್ಕ ಪಾರ್ಶ್ವೋರಸ್ಕಾಶ್ಚ ಮೇಚಿತಾಹ. ನನ್ನ ಎರಡು ಸ್ತನಗಳು ಒಂದಕ್ಕೊಂದು ಸೇರಿಕೊಂಡಿವೆ ಮತ್ತು ಸ್ಥೂಲವಾಗಿವೆ. ಸ್ತನಗಳ ತೊಟ್ಟುಗಳು ಕೆಳಮುಖವಾಗಿವೆ. ನನ್ನ ನಾಭಿಯು ಆಳವಾಗಿಯೂ ನಾಭಿಯ ಸುತ್ತಲಿನ ಪ್ರದೇಶಗಳು ಎತ್ತರವಾಗಿಯೂ ಇವೆ. ನನ್ನ ಎದೆ ಮತ್ತು ಪಾರ್ಶ್ವ ಭಾಗಗಳು ಪುಷ್ಟವಾಗಿವೆ. ಮಮ ವರ್ಣೋ ಮಣಿನಿಭೋ ಮೃದೂನ್ ಮೃದೂನ್ಯಂಗರುಹಾರಿಣಿ ಹಾಣಿಚ ಪ್ರತಿಷ್ಠಿತಾಂ ದ್ವಾದಶಾಭಿರ್ಮಾಮೋಚು ಶುಭಲಕ್ಷಣಾಂ. ನನ್ನ ಮೈಬಣ್ಣವು ಸಾಣೆ ಹಿಡಿದ ರತ್ನದಂತೆ ಉಜ್ವಲವಾಗಿದೆ. ನನ್ನ ಶರೀರದಲ್ಲಿನ ರೋಮಗಳು ಮೃದುವಾಗಿವೆ. ನಾನು ನಡೆಯುವಾಗ ಕಾಲಿನ ಹತ್ತು ಬೆರಳುಗಳು ಮತ್ತು ಎರಡು ಪಾದಗಳ ತಳಭಾಗವು ಭೂಮಿಯ ಮೇಲೆ ಚೆನ್ನಾಗಿ ಊರಿ ನಿಲ್ಲುತ್ತವೆ. ಈ ಕಾರಣದಿಂದಲೇ ಸಾಮುದ್ರಿಕರು ನನ್ನನ್ನು ಶುಭಲಕ್ಷಣಗಳಿರುವವಳೆಂದು ಹೇಳುತ್ತಾರೆ. ಸಮಗ್ರ ಯವಮಚ್ಛಿದ್ರಂ ಪಾಣಿಪಾದಂ ಚವರ್ ಪಾಣಿಪಾದಂಚ ವರ್ಣವತ್ ಮಸ್ಮ ಮಂದ ಮಂದಸ್ಮಿತೆ ತ್ಯೇವ ಚ ಮಾಂ ಕನ್ಯಾ ಲಕ್ಷಣಿನೋ ಮ ವಿದುಹು.
ನನ್ನ ಕೈಕಾಲುಗಳು ಕೆಂಪಾಗಿಯೂ ಉತ್ತಮ ಕಾಂತಿಯಿಂದ ಯುಕ್ತವಾಗಿಯೂ ಇವೆ. ನನ್ನ ಬೆರಳುಗಳ ಗಿಣ್ಣಿನ ರೇಖೆಗಳು ಗೋಧಿಯ ಆಕಾರವನ್ನು ಹೊಂದಿವೆ. ಬೆರಳುಗಳನ್ನು ಜೋಡಿಸಿದರೆ ಮಧ್ಯದಲ್ಲಿ ಸಂದುಗಳು ಕಾಣುವುದಿಲ್ಲ. ಇಂತಹ ಲಕ್ಷಣಗಳಿಂದ ಕೂಡಿರುವ ನನ್ನನ್ನು ಕನ್ಯಾ ಲಕ್ಷಣವನ್ನು ತಿಳಿದ ವಿದ್ವಾಂಸರು ಮಂದಸ್ಮಿತೆ ಎಂದು ನಿರ್ಣಯಿಸಿದ್ದಾರೆ. ಅಧಿರಾಜ್ಯೇಭಿಷೇಕೋ ಮೇ ಬ್ರಾಹ್ಮಣೈ ಪತಿನಾ ಸಹ ಕೃತಾಂತ ಕುಶಲೈರ್ಯುಕ್ತಂ ಕೃತಾಂತ ಕುಶಲೈರುಕ್ತಂ ತತ್ಸರ್ವಂ ವಿತಥೀಕೃತಂ. ಜ್ಯೋತಿಷದಲ್ಲಿ ನಿಪುಣರಾದ ಬ್ರಾಹ್ಮಣರು ಪತಿಯೊಡನೆ ನನಗೆ ರಾಜ್ಯಾಭಿಷೇಕವಾಗುವುದೆಂದು ಹೇಳಿದ್ದರು. ಈಗಲಾದರೂ ಅವರ ಮಾತೆಲ್ಲವೂ ಸುಳ್ಳಾಯಿತು. ಜನಸ್ಥಾನದಲ್ಲಿದ್ದ ರಾಕ್ಷಸರನ್ನೆಲ್ಲ ಶೋಧಿಸಿ ಸಂಹರಿಸಿ ನಾನು ಎಲ್ಲಿರುವೆನೆಂಬುದನ್ನು ತಿಳಿದು ಅಕ್ಷೋಭ್ಯವಾದ ಸಮುದ್ರವನ್ನು ದಾಟಿ ರಾಮ ಲಕ್ಷ್ಮಣರಿಬ್ಬರು ಹಸುವಿನ ಗೊರಸು ಮುಳುಗುವಷ್ಟು ನೀರಿನಲ್ಲಿ ಮುಳುಗಿ ಸತ್ತು ಹೋದರು. ರಾಮ ಲಕ್ಷ್ಮಣರಿಬ್ಬರು ವಾರುಣ, ಆಗ್ನೇಯ, ಐಂದ್ರ, ವಾಯವ್ಯ, ಬ್ರಹ್ಮಶಿರ ಇವೇ ಮುಂತಾದ ಅಸ್ತ್ರಗಳನ್ನು ತಿಳಿದವರಾಗಿದ್ದರು. ಸಾಯುವ ಮೊದಲು ಆ ಮಹಾಸ್ತ್ರಗಳನ್ನು ಅವರು ಪ್ರಯೋಗಿಸಲೇ ಇಲ್ಲವೇ? ಅನಾಥೆಯಾದ ನನಗೆ ರಕ್ಷಕರಾಗಿದ್ದ ರಾಮ ಲಕ್ಷ್ಮಣರು ಇಂದ್ರ ಸದೃಶ ಪರಾಕ್ರಮಿಗಳಾಗಿದ್ದರು. ಆದರೆ ಮಾಯೆಯಿಂದ ಅದೃಶ್ಯನಾಗಿದ್ದ ಇಂದ್ರಜಿತವು ಇವರಿಬ್ಬರನ್ನು ರಣಭೂಮಿಯಲ್ಲಿ ಸಂಹರಿಸಿಬಿಟ್ಟನು. ರಾಘವನ ಕಣ್ಣಿಗೆ ಬಿದ್ದ ಶತ್ರುವು ಮನೋವೇಗಕ್ಕೆ ಸಮಾನವಾದ ವೇಗವುಳ್ಳವನಾಗಿದ್ದರೂ ಯುದ್ಧದಲ್ಲಿ ಜೀವಸಹಿತವಾಗಿ ಹಿಂದಿರುಗುವ ಸಾಧ್ಯತೆಯೇ ಇರಲಿಲ್ಲ. ನ ಕಾಲಸ್ಯಾತಿ ಭಾರೋಸ್ತಿ ಕೃತಾಂತಶ್ಚ ಸುದುರ್ಜಯ ಯತ್ರ ರಾಮ ಸಹ ಭ್ರಾತ್ರ ಶೇತೆ ಯುಧಿ ನಿಪಾತಿತಃ. ಕಾಲಪುರುಷನಿಗೆ ಯಾವ ಕಾರ್ಯವೂ ಹೆಚ್ಚು ಭಾರವಲ್ಲ. ಕಾಲನು ಜಯಿಸಲು ಅಸಾಧ್ಯನಾದವನು. ಏಕೆಂದರೆ ರಾಮನು ಕೂಡ ಅಂತಹ ಕಾಲನಿಗೆ ವಶನಾಗಿ ತಮ್ಮನೊಡನೆ ಹತನಾಗಿ ರಣಭೂಮಿಯಲ್ಲಿ ಬಿದ್ದಿರುವನಲ್ಲವೇ. ಈಗ ನಾನು ಶ್ರೀರಾಮನ ವಿಷಯವಾಗಿಯೂ ಶೋಕಪಡುವುದಿಲ್ಲ, ಮಹಾರಥನಾದ ಲಕ್ಷ್ಮಣನ ವಿಷಯದಲ್ಲಿಯೂ ಶೋಕಪಡುವುದಿಲ್ಲ. ನನ್ನ ವಿಷಯದಲ್ಲಿಯೂ ನನಗೆ ದುಃಖವಿಲ್ಲ, ನನ್ನ ತಾಯಿಗಾಗಿಯೂ ನಾನು ವ್ಯಥೆ ಪಡುವುದಿಲ್ಲ. ಆದರೆ ನಾನು ಕೌಸಲ್ಯಗಾಗಿ ದುಃಖ ಪಡಬೇಕಾಗಿದೆ. ಏಕೆಂದರೆ ಅವಳು ಯಾವಾಗಲೂ ನನ್ನ ಮಗನು ಹದಿನಾಲ್ಕು ವರ್ಷಗಳ ವನವಾಸ ವ್ರತವನ್ನು ಪೂರೈಸಿ ಸೀತಾ ಲಕ್ಷ್ಮಣರೊಡನೆ ಯಾವಾಗ ಹಿಂದಿರುಗುವನೋ, ನಾನು ಅವನನ್ನು ಯಾವಾಗ ನೋಡುವೆನೋ ಎಂದು ಚಿಂತಿಸುತ್ತಲೇ ಇರುತ್ತಾಳೆ. ಹೀಗೆ ವಿಲಪಿಸುತ್ತಿದ್ದ ಸೀತಾದೇವಿಗೆ ತ್ರಿಜಟ ರಾಕ್ಷಸಿಯು ಹೇಳಿದಳು, ಮಾ ವಿಷಾದಂ ಕೃಥಾದೇವಿ ಭರ್ತಾಯಂ ತವ ಜೀವತಿ. ದೇವಿ, ದುಃಖ ಪಡಬೇಡ, ನಿನ್ನ ಪತಿಯು ಜೀವಿಸಿದ್ದಾನೆ. ರಾಮ ಲಕ್ಷ್ಮಣರಿಬ್ಬರೂ ಜೀವಿಸಿರುವರು ಎಂಬುದಕ್ಕೆ ನಾನು ಮಹತ್ತರವಾದ ಮತ್ತು ಉಚಿತವಾದ ಕಾರಣಗಳನ್ನು ಕೊಡುತ್ತೇನೆ.
ನಹಿ ಕೋಪ ಪರೀತಾನಿ ಹರ್ಷ ಪರಿಯೋತ್ಸುಕಾನಿ ಚ ಭವಂತಿ ಯುಧಿಯೋಧಾನಾಂ ಮುಖಾನಿ ನಿಹತೆ ಪತೌ. ಯುದ್ಧದಲ್ಲಿ ಪ್ರಭುವು ಹತನಾದನೆಂದರೆ ಯೋಧರ ಮುಖಗಳು ಕ್ರೋಧದಿಂದಾಗಲಿ ಹರ್ಷೋತ್ಸಾಹಗಳಿಂದಾಗಲಿ ಕೂಡಿರುವುದಿಲ್ಲ. ಅವರು ಅಧೀರರಾಗಿ ಅಳುತ್ತಿರುತ್ತಾರೆ. ಆದರೆ ಈಗ ಇಲ್ಲಿ ಹಾಗಿಲ್ಲ. ಇದಂ ವಿಮಾನಂ ವೈದೇಹಿ ಪುಷ್ಪಕಂ ನಾಮ ನಾಮತಃ ದಿವ್ಯಂ ತ್ವಾಂ ಧಾರಯೇನ್ ಧಾರಯೇನ್ಯೈವಂ ಯದ್ಯೇತ ಗತಜೀವಿತೌ. ವೈದೇಹಿ, ನಿನ್ನ ಪತಿಯು ಮರಣ ಹೊಂದಿಲ್ಲವೆಂಬುದಕ್ಕೆ ಇನ್ನೂ ಒಂದು ಮುಖ್ಯ ಕಾರಣವನ್ನು ತಿಳಿಸುತ್ತೇನೆ. ನಮ್ಮನ್ನು ಯುದ್ಧಭೂಮಿಗೆ ಕರೆತಂದಿರುವ ಪುಷ್ಪಕವೆಂಬ ಹೆಸರಿನ ಈ ವಿಮಾನವು ದಿವ್ಯವಾದುದು. ಒಂದು ವೇಳೆ ರಾಮ ಲಕ್ಷ್ಮಣರೇನಾದರೂ ಪ್ರಾಣಗಳನ್ನು ತೊರೆದಿದ್ದರೆ ಈ ವಿಮಾನವು ನಿನ್ನನ್ನಿಲ್ಲಿಗೆ ಕರೆತರುತ್ತಿರಲಿಲ್ಲ. ವೈಧವ್ಯವು ನಿನಗೇನಾದರೂ ಒದಗಿದ್ದೇ ಆಗಿದ್ದರೆ ಅದನ್ನು ಸ್ಪರ್ಶಿಸಲು ಕೂಡ ನಿನಗೆ ಸಹ ಅವಕಾಶವಾಗುತ್ತಿರಲಿಲ್ಲ. ಹತವೀರ ಪ್ರಧಾನಾಹಿ ಗತೋತ್ಸಾಹ ನಿರುದ್ಯಮ ಸೇನಾ ಭ್ರಮತಿ ಸಂಖ್ಯೇಶು ಹತಕರ್ಣೇವ ನೌರ್ಜಲೆ ಇಯಂ ಪುನರ ಸಂಭ್ರಾಂತ ನಿರುದ್ವಿಗ್ನ ತರಸ್ವಿನಿ ಸೇನಾ ರಕ್ಷತೆ ಕಾಕೋಸ್ಥೌ ಮಯಾ ಪ್ರೀತ್ಯ ನಿವೇದಿತ ನಿವೇದಿತೌ. ಸೈನ್ಯದ ಪ್ರಧಾನಿಯು ಮರಣ ಹೊಂದಿದನೆಂದರೆ ಸೈನ್ಯವು ಉತ್ಸಾಹವಿಲ್ಲದೆ ಉದ್ಯೋಗವಿಲ್ಲದೆ ಅಂಬಿಗನನ್ನು ಕಳೆದುಕೊಂಡ ನೌಕೆಯಂತೆ ಯದ್ವಾ ತದ್ವಾ ಭ್ರಮಿಸುತ್ತಿರುತ್ತದೆ. ಆದರೆ ನಾವು ನೋಡಿದ ವಾನರ ಸೈನ್ಯಕ್ಕೆ ಅಂತಹ ಗಾಬರಿಯಾಗಲಿ ಉದ್ವೇಗವಾಗಲಿ ಇರುವಂತೆ ಕಾಣುವುದಿಲ್ಲ. ರಾಜಕುಮಾರರಿಬ್ಬರನ್ನು ವಾನರ ಸೈನ್ಯವು ಸಾವಧಾನದಿಂದ ರಕ್ಷಿಸುತ್ತಿದೆ. ಈ ಕಾರಣಗಳಿಂದ ನಾನು ಪ್ರೇಮಪೂರ್ವಕವಾಗಿ ಮತ್ತು ದೃಢವಾಗಿ ಅವರಿಬ್ಬರು ಮೃತರಾಗಿಲ್ಲವೆಂದು ಜೀವಿಸಿಯೇ ಇರುವರೆಂದು ಒತ್ತಿ ಹೇಳುತ್ತಿದ್ದೇನೆ. ವೈದೇಹಿ, ಮುಂದಿನ ಸುಖವನ್ನು ಸೂಚಿಸುವ ಈ ಕಾರಣಗಳಿಂದ ನಿಶ್ಚಿಂತಳಾಗಿರು. ರಾಜಕುಮಾರರು ಹತರಾಗಿಲ್ಲವೆಂದೇ ಭಾವಿಸು. ಸ್ನೇಹದ ಕಾರಣದಿಂದ ನಾನು ನಿನಗೆ ಇದನ್ನು ಹೇಳುತ್ತಿದ್ದೇನೆ. ಅನೃತಂ ನೋಕ್ತಪೂರ್ವಂ ಮೇ ನಚ ವಕ್ಷ್ಯೆ ಕದಾಚನ ಚಾರಿತ್ರ್ಯ ಸುಖಶೀಲತ್ವಾತ್ ಪ್ರವಿಶ್ಯ ಪ್ರವಿಶ್ವಾಸಿ ಮನೋಮಮ. ಮಿಥಿಲೇಶ ಕುಮಾರಿ, ನಾನು ಹಿಂದೆಂದೂ ಸುಳ್ಳು ಹೇಳಿದವಳಲ್ಲ, ಮುಂದೆಯೂ ಸುಳ್ಳು ಹೇಳುವುದಿಲ್ಲ. ಸಚ್ಚಾರಿತ್ರ್ಯವೇ ಅಂದರೆ ಪಾತಿವೃತ್ಯವೇ ಸುಖವೆಂದು ಭಾವಿಸುವ ಸ್ವಭಾವವುಳ್ಳ ನೀನು ನನ್ನ ಮನದಲ್ಲಿ ನೆಲೆಗೊಂಡಿರುವೆ. ಆದುದರಿಂದ ನಾನು ನಿನಗೆ ಇದೆಲ್ಲವನ್ನೂ ಹೇಳುತ್ತಿದ್ದೇನೆ. ನೇಮೌ ಶಕ್ಯೌ ರಣೇ ಜೇತುಂ ಸೇಂದ್ರೈರಪಿ ಸುರಾಸುರೈಹಿ ತಾದೃಶಂ ದರ್ಶನಂ ದೃಷ್ಟ್ವಾ ಮಯಾ ಚ ವೇದಿತಂ ತವ. ಇಂದ್ರ ಸಹಿತರಾದ ಸುರಾಸುರರಿಂದಲೂ ಯುದ್ಧದಲ್ಲಿ ರಾಮಲಕ್ಷ್ಮಣರನ್ನು ಜಯಿಸಲು ಸಾಧ್ಯವಿಲ್ಲ. ಅಂತಹ ಲಕ್ಷಣಗಳನ್ನು ಅವರಲ್ಲಿ ಕಂಡಿರುವುದರಿಂದಲೇ ನಾನು ಈ ವಿಷಯವನ್ನು ನಿನಗೆ ನಿವೇದಿಸಿದೆನು. ಇದಂಚ ಸಮ ಇದಂಚ ಸುಮಹಚ್ಚಿಹ್ನಂ ಶನೈಃ ಪಶ್ಯಸ್ವ ಮೈಥಿಲಿ ನಿಸ್ಸಂಜ್ಞಾವಪ್ಯುಪ್ ನಿಸ್ಸಂಜ್ಞಾವಪ್ಯುಭಾವೇತೌ ನೈವ ಲಕ್ಷ್ಮೀರ್ ವಿಯುಜ್ಯತೆ. ಇವರು ಬದುಕಿರುವರೆಂಬುದಕ್ಕೆ ಇದೊಂದು ಹೆಗ್ಗುರುತು. ಲಕ್ ಸೂಕ್ಷ್ಮವಾಗಿ ನೋಡು ಮೈಥಿಲಿ, ಇವರು ಮೂರ್ಛಿತರಾಗಿ ಬಿದ್ದಿದ್ದರೂ ಮುಖದ ತೇಜಸ್ಸು ಸ್ವಲ್ಪವೂ ಕುಂದಿಲ್ಲ.
ಪ್ರಾಯೇಣ ಗತಸತ್ವಾನಾಂ ಪುರುಷಾಣಾಂ ಗತಾಯುಷಾಂ ದೃಶ್ಯಮಾನೇಷು ವಕ್ತ್ರೇಷು ಪರಂ ಭವತಿ ವೈಕೃತಂ. ಯಾರ ಆಯುಷ್ಯವು ಮುಗಿದಿರುವುದೋ ಮತ್ತು ಯಾರ ಪ್ರಾಣಗಳು ಹೋಗಿಬಿಟ್ಟಿರುವವೋ ಅಂತಹವರ ಕಡೆಗೆ ನಾವು ದೃಷ್ಟಿಯನ್ನು ಹರಿಸಿದರೆ ಪ್ರಾಯಶಃ ಅಂತಹವರ ಮುಖವು ವಿಕಾರಗೊಂಡಿರುವುದನ್ನು ನಾವು ಕಾಣುತ್ತೇವೆ. ಜನಕನಂದಿನಿ, ರಾಮ ಲಕ್ಷ್ಮಣರಿಗಾಗಿ ಶೋಕ ದುಃಖಗಳನ್ನು ಮೋಹವನ್ನು ತ್ಯಜಿಸು. ಅವರೀಗ ಬದುಕಿ ಉಳಿದಿರಲು ಸಾಧ್ಯವೇ ಇಲ್ಲ. ದೇವಕನ್ಯೆಯಂತಿದ್ದ ಸೀತಾದೇವಿಯು ತ್ರಿಜಟೆಯ ಮಾತುಗಳನ್ನು ಕೇಳಿ ಕೈಗಳೆರಡನ್ನೂ ಜೋಡಿಸಿಕೊಂಡು, ಭದ್ರೆ, ಹಾಗೆಯೇ ಆಗಲಿ ಎಂದಳು. ಮನೋವೇಗಕ್ಕೆ ಸಮಾನವಾದ ವೇಗದಿಂದ ಕೂಡಿದ್ದ ಪುಷ್ಪಕ ವಿಮಾನವು ತ್ರಿಜಟಾ ಸೀತೆಯರೊಡನೆ ರಣಭೂಮಿಯಿಂದ ಹಿಂತಿರುಗಿ ಪುನಃ ಲಂಕಾ ಪಟ್ಟಣವನ್ನು ಪ್ರವೇಶಿಸಿತು. ತ್ರಿಜಟೆಯೊಡನೆ ವಿಮಾನದಿಂದ ಇಳಿದ ಸೀತಾದೇವಿಯನ್ನು ರಾಕ್ಷಸಿಯರು ಪುನಃ ಅಶೋಕವನಕ್ಕೆ ಕರೆದೊಯ್ದರು. ಅನೇಕ ವೃಕ್ಷಗಳ ಸಮೂಹಗಳಿಂದ ಕೂಡಿದ್ದ ರಾಕ್ಷಸೇಂದ್ರನಾದ ರಾವಣನ ವಿಹಾರ ಭೂಮಿಯಾದ ಅಶೋಕವನವನ್ನು ಸೀತೆಯು ಪ್ರವೇಶಿಸಿದಳು. ರಾಜಪುತ್ರರನ್ನು ನೋಡಿ ಬಂದ ಅವಳು ಬಹಳವಾಗಿ ಯೋಚಿಸುತ್ತಾ ಯಾವ ನಿಶ್ಚಯಕ್ಕೂ ಬಾರದೆ ಬಹಳವಾಗಿ ವಿಷಾದಿಸಿದಳು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನಲವತ್ತೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.